ನೋಡಿ, ಇದು ಕ್ಯಾರೆಟ್ ಪುಲಾವ್. ಕ್ಯಾರೆಟ್ನಲ್ಲಿ ಕೂಡ ಪಲಾವ್ ಮಾಡ್ತಾರಾ ಅಂತ ಅಂದ್ಕೋಬೇಡಿ, ನಾನು ತುಂಬ ವರ್ಷದಿಂದ ಮಾಡ್ತಾಯಿದ್ದೀನಿ. ಆದರೆ ಯೂಟ್ಯೂಬ್ಗೆ ಹಾಕೋದು ಮಾತ್ರ ಮರ್ತೋಗಿದ್ದೀನಿ. ನೀವು ಕ್ಯಾರೆಟ್ ಪಲಾವ್ ಮಾಡ್ತಾಯಿದ್ರಲ್ವ, ಯೂಟ್ಯೂಬ್ನಲ್ಲಿ ಹುಡುಕದೆ ಸಿಗಲೇ ಇಲ್ಲ ಅಂತ ಯಾರೋ ಹೇಳಿದ್ರು. ಸೊ ಅದಕ್ಕೋಸ್ಕರ ಇವಾಗ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ, ಮಸಾಲೆಗಳು ಜಾಸ್ತಿ ಇರಲ್ಲ, ತುಂಬ ಸಿಂಪಲ್ ಆಗಿರುತ್ತೆ. ಇದ್ರ ಜೊತೆಗೆ ಸೌತೆಕಾಯಿಂದು ಮೊಸರು ಬಜ್ಜಿ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಬಂದಿದ್ದು ಮಾಡ್ಕೋಬಹುದು. ಎರಡು ದೊಡ್ಡ ಚಮಚ ಅಷ್ಟು ಇದರಲ್ಲಿ ಎರಡು ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಪಲಾವ್ ಎಲೆ ಎರಡು ಇಟ್ಕೊಂಡಿದ್ದೀನಿ. ಇದಕ್ಕಿನ್ನೇನು ಜಾಸ್ತಿ ಮಸಾಲೆ ಬೇಡ. ಪಲಾವ್ ಎಲೆ ಹಾಕಿ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇಷ್ಟು ಹೆಚ್ಕೊಂಡ್ಬಿಟ್ಟು ಹಾಕ್ಕೋಬೋದು, ಒಂದೆರಡು ಚಮಚ ಅಷ್ಟು. ಮತ್ತು ಅದಕ್ಕೆ ಹೆಚ್ಚಿರೋ ಹಸಿಮೆಣಸಿನ್ಕಾಯಿ, ಇದು ಬಾದಾಮಿ ಸ್ವಲ್ಪ ಇಟ್ಕೊಂಡಿದ್ದೀನಿ, ಇದು ಆಪ್ಷನಲ್ಲು. ಮತ್ತು ಕ್ಯಾರೆಟ್, ಇದು ಸಾರಿ ಈರುಳ್ಳಿ, ಕ್ಯಾರೆಟ್ ತುರಿ ಇಟ್ಕೊಂಡಿದ್ದೀನಿ. ಇದು ಸುಮಾರು ಅಕ್ಕಿ ಎಷ್ಟು ಹಾಕ್ತೀವೋ ಅದ್ರ ಎರಡರಷ್ಟು ಇದ್ದರೆ ತರಕಾರಿ ಯಾವುದಾದ್ರೂ ಯಾವುದಾದ್ರೂ ಪಲಾವ್ಗೆ ಚೆನ್ನಾಗಿರುತ್ತೆ. ಈರುಳ್ಳಿ ಒಂದು ಹೆಚ್ಕೊಂಡ್ರದ್ದು ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಈರುಳ್ಳಿ ಮಗ್ಗದ ಮೇಲೆ ಕ್ಯಾರೆಟ್ ತುರಿದಿರೋದನ್ನು ಹಾಕ್ಕೊಳ್ತೀನಿ. ಇದು ಈರುಳ್ಳಿ ಇಷ್ಟು ಹುರಿದಾದ್ಮೇಲೆ ಇವಾಗ ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ಬೇಗ ಆಗುತ್ತೆ. ಇದನ್ನು ಸ್ವಲ್ಪ ಮೆತ್ತಗಾಗೋವರೆಗೂ ಹುರ್ಕೊಳ್ಳೋಣ. ಇವಾಗ ಇದು ಆಗಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಇನ್ನು ಮಿಕ್ಕಿದ್ದು ಅನ್ನದ ಮೇಲೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದ್ದಿದ್ರೆ ಇದು ತರಕಾರಿಗೆ ಜಾಸ್ತಿ ಉಪ್ಪು ಎಳ್ಕೊಂಡ್ಬಿಡುತ್ತೆ, ಚೆನ್ನಾಗಿರಲ್ಲ. ಒಂದು ಬಟ್ಲು ಅಕ್ಕಿದು ಅನ್ನ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಇದನ್ನು ಬೆರೆಸ್ತೀನಿ. ನೋಡಿ, ಈಗ ಕಲಸಿದ್ದಾಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಈ ಥರ ಹಾಕುವಾಗ ಸ್ವಲ್ಪ ಬೆಚ್ಚಗಿದ್ರೆ ಏನಾದರೂ ಅದು ಚೆನ್ನಾಗಿರುತ್ತೆ. ತುಂಬ ತಣ್ಣಗಿರೋದಕ್ಕಿಂತ ಅಥವಾ ತುಂಬ ಬಿಸಿ ಬಿಸಿ ಮತ್ತೆ ಕುದಿಸೋದು ಅಂಥದ್ದೆಲ್ಲ ಚೆನ್ನಾಗಿರಲ್ಲ ಹಾಕಿದ್ರದ್ದು. ಈ ಥರ ಸ್ವಲ್ಪ ಬೆಚ್ಚಗಿದ್ದರೆ ಚೆನ್ನಾಗಿರುತ್ತೆ. ಇದನ್ನು ಮೊಸರು ಬಜ್ಜಿ ಜೊತೆ ಸವಿಯೋಣ. poornashri srushtiಗೆ ಸ್ವಾಗತ. ಈ ಥರ ಯಾವುದೇ ಪಲಾವ್ಗೂ ಪಲಾವ್ ಅಕ್ಕಿ ಇಷ್ಟಪಡೋರು ಅದನ್ನೇ ಹಾಕಿದ್ರೆ ರುಚಿ ಇನ್ನಷ್ಟು ಚೆನ್ನಾಗಿರುತ್ತೆ. ಅದು ಹಿಡಿಸಲ್ಲ ಅನ್ನೋರು ಮಾಮೂಲಿ ಅಕ್ಕಿಲಿ ಮಾಡ್ಕೋಬಹುದು. ನೋಡಿ, ಇದು ಚೆನ್ನ ಸತ್ತು ಅಂತ ಸಿಗುತ್ತೆ. ಅಂದರೆ ಕಡಲೆ ಕಾಳಿಂದು ಹುರಿದಿದ್ದು, ಅಂದರೆ ಹುರಿಟ್ಟು ಅಂತ ತಿಳ್ಕೊಳ್ಳಿ. ನಾನು ನೆನ್ನೆ ಅದನ್ನು ವಿವರಿಸಿರಲಿಲ್ಲ. ಇದು ಬಿಹಾರದಲ್ಲಿ ತುಂಬ ಉಪಯೋಗಿಸ್ತಾರೆ. ಮತ್ತು ಆಟೋ ರಿಕ್ಷಾದ, ಸೈಕಲ್ ರಿಕ್ಷಾದವ್ರು ಕೂಡ ಇದನ್ನು ಅವ್ರದ್ದು ಮಧ್ಯಾಹ್ನದ ಊಟಕ್ಕೆ ಇದು ಕೂಡ ಸ್ವಲ್ಪ ಗಟ್ಟಿಯಾಗಿ ಚಪಾತಿ ಹಿಟ್ಟು ಥರ ಕಲಿಸ್ಕೊಂಡು ತಿಂದು ಬಿಡ್ತಾರೆ. ಹಾಗೆಯೇ ನಾವು ಮಜ್ಜಿಗೆಗೆ ಉಪ್ಪು ಹಾಕ್ಕೊಂಡು ಇದನ್ನು ಹಾಕ್ಕೊಂಡು ಕುಡಿಬಹುದು. ಇನ್ನು ಬೇರೆ ಬೇರೆ ರೀತಿಯಲ್ಲಿ ಕೂಡ ಸೇವಿಸಬಹುದು. ಒಟ್ಟಿನಲ್ಲಿ ಪ್ರೋಟೀನ್ಸ್ ಜಾಸ್ತಿ ಇರುತ್ತೆ, ಆರೋಗ್ಯಕರ ಅದು ಆಹಾರ ಇದು ಅಂತ.
ಇದು ನಾವೇ ಹುರಿದು ಮಿಷಿನ್ಗೆ ಹಾಕ್ಸಿದ್ರು ಇದರ ಹತ್ತಿರ ಬರಲಾರ್ದು ಅಂತ ನನ್ನ ಅನಿಸಿಕೆ. ಆದರೆ ಮಿಕ್ಸಿಲಿ ಹಾಕ್ಕೊಂಡ್ರೆ ಮಾತ್ರ ಚೆನ್ನಾಗಿರಲ್ಲ ಖಂಡಿತ. ಇದು ಕೊಂಡಿದ್ದು ತೊಗೊಂಡು ಉಪಯೋಗಿಸೋದೇ ಸದ್ಯಕ್ಕೆ ಒಳ್ಳೆಯದು. ಹಾಗನ್ಬಿಟ್ಟು ದಿನ ದಿನ ಒಂದಷ್ಟಷ್ಟು ಉಪಯೋಗಿಸ್ಬೇಡಿ. ಮಾಮೂಲು ನಾವು ಅಕ್ಕಿ, ರಾಗಿ, ಗೋಧಿ ಉಪಯೋಗಿಸ್ದಂಗೆ ಅವಾಗವಾಗಲೇ ಉಪಯೋಗಿಸಿ.